Hi hello welcome back to my YouTube channel. ನಾನು ನಿಮ್ಮ Bhavani Hariprasad. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ ಬಂದು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇದ್ದೀವಿ. ಇದೇ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಮೂರು ದಿನನೂ ನಮ್ಮ ಮಂಡ್ಯದಲ್ಲಿ ಗ್ರ್ಯಾಂಡ್ ಫಂಕ್ಷನ್ ಇದೆ. ನೀವು ಬಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಜಾಯಿನ್ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅಲ್ಲಿಗೆ ಹೋದ್ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವಾಗ ನನ್ನ ಫ್ಯಾಮಿಲಿ ಜೊತೆ ನಾನೀಗ ಹೊರಟೆ. ನಮ್ಮ ಕ್ಯೂಟ್ ಫ್ಯಾಮಿಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆ ಎಂಬತ್ತೇಳನೇ ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಾ ಇದೆ ಅಂತ ತಿಳಿಸ್ಕೊಡ್ತೀನಿ. ಆದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಕನ್ನಡದ ಅಭಿಮಾನಿಯಾಗಿದ್ದರೆ ಕನ್ನಡದ ಅಭಿಮಾನಿಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಮ್ಮ ಮಂಡ್ಯದ ಸ್ಯಾಂಜೋ ಹಾಸ್ಪಿಟ್ಲು ಹಿಂಭಾಗ ಇಪ್ಪತ್ತು ಎಕರೆ ಜಾಗದಲ್ಲಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಫಂಕ್ಷನ್ನ ಅರೇಂಜ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ ನಡೀತಾ ಇದೆ ಫ್ರೆಂಡ್ಸ್. ನೀವು ಒಂದು ಸಾರಿ ವಿಸಿಟ್ ಮಾಡಿ, ಎರಡು ಕಣ್ಣು ಸಾಲದು ನೋಡೋದಕ್ಕೆ. ಸೊ ಇದು ಎಂಟ್ರೆನ್ಸ್. ಸೊ ನಾವು ಎಂಟ್ರ್ ಆದ್ವಿ. ಎಲ್ಲ ಜಿಲ್ಲೆಯವರು ಮಂಡ್ಯ ಜಿಲ್ಲೆಗೆ ವಿಸಿಟ್ ಮಾಡಿದ್ದಾರೆ, ಅದು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ. ಸೊ ನೋಡಿ, ಜನಸಾಗರವೇ ತುಂಬಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇಪ್ಪತ್ತು ಎಕರೆ ಜಾಗದಲ್ಲಿ ನೋಡ್ತಾ ಇರೋ ಎಲ್ಲೆಲ್ಲೂ ಜನಗಳೇನೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಕೆಲವೊಂದು ಸ್ಟ್ಯಾಚ್ಯೂಗಳು ಸಹ ಇವೆ. ನಾವು ಅಲ್ಲಿ ಕೆಲವೊಂದಷ್ಟು ಫೋಟೋಸ್ಗಳನ್ನು ಸಹ ತಗೊಂಡ್ವಿ. ತುಂಬಾ ಕ್ಯೂಟ್ ಕ್ಯೂಟಾಗಿವೆ. ಆಯುಷ್ಗೆ ಅವರಪ್ಪ ಕನ್ನಡ ರಾಜ್ಯೋತ್ಸವದ ಸಿಂಬಲ್ ಸಹ ಅಲ್ಲಿ ಹಾಕ್ತಾ ಇದ್ರು, ಅಲ್ಲಿ ಹಾಕಿಸ್ಕೊಂಡ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ. ನಂಗಂತೂ ತುಂಬ ಖುಷಿ ಆಯಿತು. ಅವನು ಎರಡು ಕೆನ್ನೆಗೂ ಹಾಕಿಸ್ಕೊಂಡ.
ನಡೆಸುತ್ತಿರುವ ನಮಗೆ ಆ ಶಾಲೆ ನಡೆಸುತ್ತಿರುವ ನಡೆಯುತ್ತಿರುವ ಜಾಗದ ಹಕ್ಕುಪತ್ರವನ್ನ ಒಂದು ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಈ ಶಾಲೆಗಳು ಹೇಗೆ ಉಳಿತವೆ? ಇದು ಹೇಗೆ ಉಳಿತವೆ? ಇದು ಜನಾಂದೋಲನದ ರೂಪದಲ್ಲಿ ಆಗಬೇಕು. ನೀವೆಲ್ಲ ನಿಮ್ಮ ನಿಮ್ಮ ಹತ್ತಿರದ ಶಾಲೆಗಳಿಗೆ ಹೋಗಿ ಹಕ್ಕುಪತ್ರ ಇಲ್ಲ ಡಿಲಿಮಿಟೇಷನ್ಗೆ ಹೋಗಬೇಕು. ಅಂದ್ರೆ ನಮ್ಮ ಲೋಕಸಭೆಯ ಪುನರ್ವಿಂಗಡಣೆ ಆಗ್ತದೆ ಜನಸಂಖ್ಯೆಯ ಆಧಾರದ ಮೇಲೆ. ನಾನು ಈಗ ಕೊಟ್ಟಿರುವ ಅಂಕಿಅಂಶಗಳನ್ನು ಆಧರಿಸಿ ನೀವು ನೋಡುವುದಿದ್ರೆ.
ಫಂಕ್ಷನ್ ಅಟೆಂಡ್ ಮಾಡಿ ಅಲ್ಲೇ ಕೆಲವೊಂದಷ್ಟು ಫೋಟೋಸ್ ಸಹ ತಗೊಂಡ್ವಿ. ನಾವು ಮುಂದೆನೇ ಕೂತ್ಕೊಂಡಿದ್ದು ತುಂಬಾ ಖುಷಿ ಆಯಿತು. ಮಂಡ್ಯದಲ್ಲಿ ಈ ಫಂಕ್ಷನ್ ನಡೀತಾ ಇರೋ ತುಂಬಾ ಖುಷಿ ಆಯಿತು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರೌಡ್ ಇದೆ ಅಂತ. ಪೊಲೀಸ್ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು, ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾಯಿದ್ರು. ಈ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ತಾ ಇದ್ರು, ಎಲ್ಲಿ ಯಾವ ರೀತಿ ಹೋಗಬೇಕು, ಯಾವ ಕಡೆ ಹೋಗಬೇಕು ಅಂತ. ಪಾಪ ಹಳ್ಳಿ ಜನಗಳಿಗೆಲ್ಲ ಅಷ್ಟಾಗಿ ಗೊತ್ತಾಗ್ತಾ ಇರಲಿಲ್ಲ, ಹಾಗಾಗಿ ಅವ್ರಿಗೆಲ್ಲ ತಿಳಿಸ್ತಾ ಇದ್ರು.
ಯಥಾವತ್ತಾಗಿ ಸ್ವೀಕರಿಸುವುದು. ಅದೇ ರೀತಿ ಸಾಮಾನ್ಯ ಪ್ರವರ್ಗದಲ್ಲಿ ಮಾತ್ರ ಗ್ರಹಿಸುವಂತ ಕೆಲಸವನ್ನ ಇವತ್ತ ಕನ್ನಡಿಗರಿಗೆ ಜಾತಿ ಪ್ರವರ್ಗದಲ್ಲಿ ಯಥಾವತ್ತಾಗಿ ಅದನ್ನ ಕೊಡಬೇಕು ಅನ್ನೋಂಥದ್ದು ನಮ್ಮ.
ಸೊ ನೋಡ್ತಾ ಇದ್ದೀರಲ್ವಾ ಕ್ರೌಡ್ ಎಷ್ಟಿದೆ ಅಂತ ಹೇಳಿ. ಸೊ ತುಂಬಾನೇ ಬಿಸಿಲು. ನಮ್ಮ ಮಂಡ್ಯಕ್ಕೆ ಎಷ್ಟು ಜನ ಸೇರಿದ್ದಾರೆ ನೋಡಿ, ಎಲ್ಲೆಲ್ಲಿಂದ ಬಂದಿದ್ದಾರೆ. ಅಲ್ಲಿಂದ ನಾವು ಬಂದಿದ್ದು ಊಟದ ಹಾಲ್ಗೆ. ಒಟ್ಟು ತೊಂಬತ್ತು ಕೌಂಟ್ರುಗಳನ್ನ ಮಾಡಿದ್ರು ಅಲ್ಲಿ. ತೊಂಬತ್ತು ಕೌಂಟ್ರ್ ಮಾಡಿದ್ರು ತುಂಬಾ ರಶ್ ಇತ್ತು. ಸೊ ಆದ್ರೂ ಅಲ್ಲಿನ ಸರ್ವರ್ಸು ತುಂಬ ಬೇಗ ಬೇಗನೆ ಸರ್ವ್ ಮಾಡ್ತಾಯಿದ್ರು. ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಪರೋಟ, ಕಾಬೂಲ್ ಗ್ರೇವಿ ಆ್ಯಂಡ್ ಅನ್ನ ಸಾಂಬಾರು, ಪಾಪಡ್ ಇಷ್ಟು ಐಟಮ್ಸು ನಮ್ಗೆ ಸಿಕ್ತು. ಒಂದೊಂದು ಕೌಂಟ್ರಲ್ಲೂ ವೆರೈಟಿ ಸಿಕ್ತು. ಒಬ್ಬೊಬ್ರಿಗೆ ಮಸೊಪ್ಪು ಸಾಂಬಾರು ಸಿಗ್ತಾಯಿತ್ತು, ಬೇಳೆ ಸಾಂಬಾರು ಸಿಗ್ತಾಯಿತ್ತು ಆ್ಯಂಡ್ ಕರ್ಡ್ ರೈಸ್, ಎಗ್ಗು, ಪ್ರತಿಯೊಂದು ಐಟಮ್ಸು ಅಲ್ಲಿ ವೆರೈಟೀಸ್ ನೋಡ್ತಾ ಇದ್ವಿ. ಒಬ್ರಿಗೆ ಸಿಕ್ಕಿದ ಐಟಮು ಇನ್ನೊಬ್ರಿಗೆ ಸಿಗ್ತಿರ್ಲಿಲ್ಲ. ಸೊ ಒಂದೊಂದು ಕೌಂಟ್ರಲ್ಲೂ ಒಂದೊಂದು ರೀತಿಯ ವೆರೈಟೀಸ್ ಆಫ್ ಫುಡ್ ಇತ್ತು. ತುಂಬಾ ಟೇಸ್ಟಿಯಾಗಿ ಮಾಡಿದರು. ಊಟ ಮುಗಿಸ್ಕೊಂಡು ಹೊರಟ್ವಿ. ಬರುವಾಗ ಅಪ್ಪು ಬಾಸ್ ಇದ್ದರು, ಅಲ್ಲೂ ಫೋಟೋ ಸಹ ತೆಗ್ದೆ. ಸೊ ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ಅಂತ ಬ್ಯಾನರ್ ಸಹ ಹಾಕಿದ್ದಾರೆ. ಸೊ ಕುಮಾರಸ್ವಾಮಿಯವರು ಸಹ ಬರ್ತಾ ಇದ್ದಾರೆ ಅಂತ ಹೇಳಿದರು. ಹಾಗಾಗಿ ಹರಿಯಲ್ಲಿ ಫೋಟೋ ಸಹ ತಗೊಂಡ್ರು. ಅಪ್ಪ ಮಗ ಇಬ್ಬರು ಫೋಟೋ ಹೊಡ್ಸ್ಕೊಂಡ್ರು. Anushree ma'am and singers Rajesh Krishnan sir, Sadhu Kokila sir ಎಲ್ಲರೂ ಈ ಫಂಕ್ಷನ್ಗೆ ಅಟೆಂಡ್ ಮಾಡ್ತಾಯಿದ್ರು. ಸೊ ಎಲ್ಲರ ಬ್ಯಾನರ್ನು ಸಹ ಇಲ್ಲಿ ಹಾಕಿದ್ರು.
ಸೊ ಸಾಹಿತ್ಯ ಸಮ್ಮೇಳನ ನೋಡಿಕೊಂಡು ಈಗೆಲ್ಲ ಹೊರಟ್ವಿ. ನಾನು, ಹರಿ ಆ್ಯಂಡ್ ಮೋನು.
ಆರ್ಯ ನಾಲ್ಕು ಜನನು ಹೊರಟ್ವಿ.
ಸೊ ನಮ್ಮ ಮಂಡ್ಯ ಬಾಸ್ ನೋಡಿ.
ಅಲ್ಲಿಂದ ನಾವು ಬಂದಿದ್ದು ಕಬ್ನಾಲ್ ಕುಡಿಯೋದಕ್ಕೆ. ಸೊ ಮಂಡ್ಯದವರಾಗಿ ಇದ್ಕೊಂಡು ಕಬ್ನಾಲ್ ಕುಡ್ದಿಲ್ಲ ಅಂದರೆ ಹೇಗೆ ಹೇಳಿ, ಹಾಗಾಗಿ ನಾವು ಕಬ್ನಾಲ್ ಕುಡಿತಾ ಇದ್ವಿ. ಸಖತ್ತಾಗಿ ಮಾಡಿಕೊಟ್ರು ಅಂಕಲು. ತುಂಬಾ ಯಮ್ಮಿಯಾಗಿತ್ತು, ಟೇಸ್ಟಿಯಾಗಿತ್ತು ಅಂತ ಆಯುಷ್ ಹೇಳ್ದ. ಸೊ ನೋಡಿ ಸೂಪರ್ ಅಂತ ಹೇಳ್ತಾ ಇದ್ದಾನೆ. ನಾವೆಲ್ಲ ಕಬ್ನಾಲ್ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫುಲ್ ಫ್ರೀ ಇರುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲೇ ಕೆಲವೊಂದು ಫೋಟೋಸ್ ತೊಗೊಂಡ್ವಿ, ನಾನು, ಹರಿ, ಮಕ್ಕಳು ಎಲ್ಲರೂ. ನಂತರ ರೋಡ್ ಶೋನಲ್ಲಿ ಎಲ್ಲ ಡ್ಯಾನ್ಸ್ಗಳು ಬಂತು.
ಎಲ್ಲ ರೀತಿಯ ಕಲೆಗಳನ್ನು ನೋಡ್ಬೋದಲ್ವ, ಎಷ್ಟು ಚೆನ್ನಾಗಿದೆ ಇಲ್ಲಿ. ಹಾಗಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತುಂಬ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಇಲ್ಲೂ ನೋಡ್ಬೋದು ನೀವು, ವಿವಿಧ ರೀತಿಯ ಜಟಕಾ ಗಾಡಿಗಳನ್ನ ನಾವು ಇಲ್ಲಿ ನೋಡ್ಬೋದು. ಎಷ್ಟೊಂದು ಜಟಕಾ ಗಾಡಿಗಳು ಹೋಗ್ತಾ ಇವೆ ನೋಡಿ ರೋಡಲ್ಲಿ. ಹಾಗೆ ಇಲ್ಲಿ ಕೆಲವೊಂದು ವಸ್ತು ಪ್ರದರ್ಶನಗಳನ್ನು ನೋಡ್ಬೋದು. ಅವರವರ ಊರಿನ ಕಲೆಗಳನ್ನು ಇಲ್ಲಿ ಪ್ರದರ್ಶಿಸ್ತಾ ಇದ್ರು. ಸೊ ಇದು ಬಂದು ಕೆ ಆರ್ ಪೇಟೆಯಿಂದ ಬರ್ತಾ ಇದೆ. ಹಾಗೆ ಆದಿಚುಂಚನಗಿರಿಯಿಂದ ಸಹ ಬರ್ತಾ ಇದೆ. ಮೆರವಣಿಗೆಗಳು ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಇದು ಬಂದು ಲಿಟ್ಕರ್. ಸೊ ಇವೆಲ್ಲ ಈಗ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇವೆ. ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿ ತುಂಬಾ ಖುಷಿಯಾಯಿತು, ಸಖತ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ವೆರೈಟೀಸ್ ಆಫ್ ಡ್ಯಾನ್ಸ್ ಇರ್ಬೋದು, ಹಾಗೆ ಒಂದೊಂದು ರೀತಿಯ ವಸ್ತು ಪ್ರದರ್ಶನಗಳಿರ್ಬೋದು, ಅಲ್ಲಿ ಅರೇಂಜ್ಮೆಂಟು ತುಂಬಾ ಖುಷಿಯಾಯಿತು ನನಗಂತೂ. ಸೊ ನಮ್ಮ ಮಂಡ್ಯ ಅಂತೂ ಈ ಮೂರು ದಿನ ತುಂಬ ಗ್ರ್ಯಾಂಡಾಗೆ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದೆ. ಆ ಲೈಟಿಂಗ್ಸ್ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗೆ ಫುಲ್ಲು ಮಂಡ್ಯ ಫುಲ್ಲು ಲೈಟಿಂಗ್ಸ್ನ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಆ ವಿಡಿಯೋನೂ ಸಹ ನಾನೀಗ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ನಿಮಗಾಗಿ ನಾನು ನಮ್ಮ ಮಂಡ್ಯ ಹೇಗೆ ಕಾಣಿಸ್ತಾ ಇದೆ ಅಂತ ಆ ವಿಡಿಯೋನೂ ಸಹ ಮಾಡ್ಕೊಳ್ಳೋಕ್ಕೆ ನಾನು ಹರಿ ಬಂದಿದ್ವಿ. ಸೊ ನೋಡಿ ನಮ್ಮ ಮಂಡ್ಯ ಹೇಗೆ ಲೈಟಿಂಗ್ಸಿಂದ ಕಂಗೊಳಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬಾಳೆದಿಂಡು ಎಲ್ಲ ಪ್ರತಿಯೊಂದು ಹಾಕಿದ್ದಾರೆ ನೋಡಿ, ನಮ್ಮ ಮಿಮ್ಸ್ ಹಾಸ್ಪಿಟ್ಲು ಹೇಗೆ ಕಂಗೊಳಿಸ್ತಾ ಇದೆ ಅಂತ.
ಮಂಡ್ಯ ಅಂತೂ ಈ ಮೂರು ದಿನ ತುಂಬಾ ಗ್ರ್ಯಾಂಡ್ ಹಬ್ಬವಾಗಿ ಸೆಲೆಬ್ರೇಟ್ ಮಾಡ್ತಾ ಇದೆ. ನನಗಂತೂ ನೋಡ್ತಾ ಇದ್ರೇ ಸಖತ್ ಖುಷಿ ಆಗ್ತಾ ಇತ್ತು. ಹಾಗಾಗಿ ನಿಮಗೂ ಆ ಲೈಟಿಂಗ್ಸ್ ತೋರ್ಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇರೋದು. ಸಮ್ಮೇಳನಕ್ಕೆ ಯಾರೆಲ್ಲ ಗೆಸ್ಟ್ ಬರ್ತಾರೆ ಅಂತಲೂ ಸಹ ಬ್ಯಾನರ್ನ ಅಷ್ಟಷ್ಟು ದೂರಕ್ಕೂ ಸಹ ಮಾಡಿ ತುಂಬಾ ಚೆನ್ನಾಗೆ ಡೆಕೋರೇಟ್ ಮಾಡಿದರು. ನಮ್ಮ ಫ್ಯಾಕ್ಟ್ರಿ ಸರ್ಕಲ್ ನೋಡಿ ಯಾವ ರೀತಿ ಇದೆ ಅಂತ. ಚರ್ಚ್ ಮುಂದೆನೇ ಎರಡು ಆನೆ ಸಹ ತಂದಿಟ್ಟಿದ್ರು. ಕೆಲವೊಬ್ಬರು ಅಲ್ಲಿ ಫೋಟೋ ಸಹ ತೆಗೆಸ್ಕೊಳ್ತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಆನೆ, ಒಂದು ದೊಡ್ಡ ಆನೆ, ಒಂದು ಮರಿ ಆನೆ, ಚೆನ್ನಾಗಿದೆ ಅಲ್ವಾ? ಸೊ ಸಿದ್ದರಾಮಯ್ಯವರು ಅನ್ನಭಾಗ್ಯ ಹಾಗೆ ಗೃಹಲಕ್ಷ್ಮಿದೆಲ್ಲ ಲೈಟಿಂಗ್ಸ್ ಹಾಕ್ಸಿದ್ದಾರೆ ಇಲ್ಲಿ ನೋಡಿ. ಫ್ಯಾಕ್ಟ್ರಿ ಸರ್ಕಲ್ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಸಖತ್ತಾಗಿದೆ ಅಲ್ವಾ?
ಕನ್ನಡ ಸಾಹಿತ್ಯ ಸಮ್ಮೇಳನ ಫಂಕ್ಷನ್ ನೋಡಿದ್ರಲ್ವಾ, ಎಷ್ಟು ಚೆನ್ನಾಗಿತ್ತಲ್ವಾ? ಸೊ ನೀವು ಬಂದು ಅಟೆಂಡ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಕನ್ನಡಿಗರಾಗಿ ಕನ್ನಡ ಸ ಫಂಕ್ಷನ್ಗೆ ಅಟೆಂಡ್ ಮಾಡಿಲ್ಲ ಅಂದರೆ ಹೇಗೆ ಹೇಳಿ ಅಲ್ವಾ? ಅದು ನಮ್ಮ ಮಂಡ್ಯದಲ್ಲಿ ನಡೀತಾ ಇದೆ, ಎಲ್ಲರೂ ವಿಸಿಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.